ಗುರುಗಳ ಪಾದ ಪೂಜೆ ಮಾಡಿ ಅಲ್ಲಿ ಚಪ್ಪಡಿ ಕಲ್ಲನ್ನು ಮುಚ್ಚಿ ಮಣ್ಣಲ್ಲಿ ನೊರ್ಕೊಂಡ್ಬಿಟ್ಟು ಹೋಗ್ತೇವೆ. ಮತ್ತೆ ಮುಂದಿನ ವರ್ಷ ತೆಗಿತಕ್ಕಂಥದ್ದು ಈ ಜಾತ್ರೆಗೆನೆ.
ಮಧ್ಯರಾತ್ರಿ ಓಪನ್ ಮಾಡಿದಾಗಲೂ ಕೂಡ ನೀವು ಹೇಗೆ ಹಾಕಿದ್ರೆ ಒಂದು ವರ್ಷ ಆದ್ಮೇಲೆ ಅದೇ ಥರ ಇರುತ್ತೆ.
ಅನ್ನ ಹೆಂಟೆ ಹೆಂಟೆ ಸಿಕ್ಕುತ್ತೆ, ಕಡಲೆ ಬೇಳೆಗಳು ಹಾಗೆ ಇರುತ್ತೆ, ಎಲೆ ಮಾತ್ರ ಎಲ್ಲ ಕರಿಗೆ ಗೊಬ್ಬರ ಆಗಿರುತ್ತೆ. ಇದು ಇಲ್ಲಿ ಪ್ರತೀತಿ. ಮಕ್ಕಳಿರೋದಿಲ್ಲ, ಬಹುವಾಗಿ ಬೇಡ್ಕೊಳ್ತಾರೆ, ನಿನಗೆ ಮಕ್ಕಳ ಫಲ ಇಲ್ಲ ಅಂತ. ಆದರೂ ಬೇಡ್ಕೊಳ್ತಾರೆ, ನಿನಗೆ ಒಂದು ಹೆಣ್ಣು ಮಗು ಆಗ್ತದಪ್ಪ, ಆಯ್ತು ಹೋಗು. ಅವ್ರ ಅಪ್ಪಣೆಯಂತೆ ಅವ್ರಿಗೊಂದು ಹೆಣ್ಣು ಮಗು ಆಗುತ್ತೆ. ನಾವು ಪುಣ್ಯಶಾಲಿಗಳು, ಆದರೆ ಆ ಪುಣ್ಯ ನೆಲದಲ್ಲೂ ಇದ್ಕೊಂಡು ಆ ಪುಣ್ಯವನ್ನು ನಾವು ಅನುಭವಿಸ್ತಾ ಇದ್ರೆ ಉಣ್ಣೆ ಕೆಚ್ಚಲೊಳಿದ್ದು ಉಣ್ಣದದು ನೊರೆವಾಲ. ಅವರಿಗೆ ಹಸ್ತದ ಗುರುತನ್ನ ಚಿಹ್ನೆಯನ್ನು ಕೊಟ್ಟಿದ್ದು ಕೋಡಿಮಠ. ಕೋಡಿಮಠದಿಂದ ಅವರಿಗೆ ಹಸ್ತದ ಗುರುತು ಕೊಟ್ಟಿದ್ದು. ಆ ಶಿವಲಿಂಗ ಸ್ವಾಮಿಗಳು ಮಹಾನ್ ಪವಾಡ ಪುರುಷರು. ಅವರ ಪವಾಡದಿಂದಲೇ ನಮ್ಮ ಈಗಿನ ಗುರುಗಳು ಕೂಡ ಈ ಮಠವನ್ನು ಭುವನದ ಹತ್ರಕ್ಕೆ ಕೊಂಡೊಯ್ದಿದ್ದಾರೆ. ಅನೇಕ ಶಾಖೆ ಶಿಕ್ಷಣ ಸಂಸ್ಥೆಗಳೆಲ್ಲ ಮಾಡಿ ಮಠವನ್ನು ನಡೆಸ್ತಾರೆ.
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಕೋಡಿಮಠದ ಸಮೀಪ ಇರ್ತಕ್ಕಂಥ ಇತಿಹಾಸ ಪ್ರಸಿದ್ಧ ದೇವಾಲಯದ ಬಳಿ ನಾವಿದ್ದೀವಿ. ಹೇಗೆ ವರ್ಷಕ್ಕೆ ಒಂದು ಬಾರಿ ಹಾಸನಾಂಬ ದೇವಾಲಯವನ್ನು ತೆಗೆದಂಥ ಸಂದರ್ಭದಲ್ಲಿ ಜ್ಯೋತಿ ಉರಿತಾ ಇರುತ್ತೆ, ಅದೇ ರೀತಿಯಲ್ಲಿ ಈ ಒಂದು ಪ್ರಸಿದ್ಧವಾದ ಸ್ಥಳ ಏನಿದೆ, ಈ ಸ್ಥಳದಲ್ಲಿ ಹೋದ ವರ್ಷ ಎಲ್ಲರೂ ಊಟ ಮಾಡಿ ಮಿಕ್ಕಿದಂಥ ಅನ್ನ ಎಲೆ ಏನಿರುತ್ತೆ ಅಷ್ಟನ್ನು ಕೂಡ ಹಾಕಿ ಇಲ್ಲಿ ಸಮಾಧಿ ರೂಪದಲ್ಲಿ ಮುಚ್ಚಲಾಗುತ್ತೆ. ಮತ್ತೆ ಒಂದು ವರ್ಷ ಬಿಟ್ಟು ಇಲ್ಲಿ ಓಪನ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅದೇ ಅನ್ನ ಅದೇ ರೀತಿ ಇರುತ್ತೆ ಅನ್ನೋದು ಇಲ್ಲಿನ ಈ ಒಂದು ಇತಿಹಾಸ ಪ್ರಸಿದ್ಧ ಸ್ಥಳದ ಮಹಿಮೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿನ ಹಿರಿಯರನ್ನು ಕೇಳಿದರೆ ಅವ್ರನ್ನ ಕೇಳ್ತಾ ಹೋಗ್ತೀನಿ. ಗುರುಗಳೇ ನಮಸ್ಕಾರ. ಇದು ಯಾವ ಊರು, ಏನು ಏನು ಪವಾಡ, ಇಲ್ಲಿ ಯಾವ ಥರ ನಡೀತದೆ ಜಾತ್ರೆ, ಏನಿದ್ರ ಇತಿಹಾಸ ಏನು?
ಈ ಜಾಗ ಇದು ಮಾದೇಶ್ವರ, ಬಯಲು ಮಾದೇಶ್ವರನ ಜಾಗ ಇದಾವು. ಬಯಲು ಮಾದೇಶ್ವರ ಅಂತಲೇ ಹೇಳ್ತೀವಿ. ಮೇಲ್ಗಡೆ ತಪ್ಪಲಲ್ಲಿ ಬೆಟ್ಟ ಇದೆ, ಆ ಬೆಟ್ಟ ಮಳೆ ಮಲ್ಲೇಶ್ವರನ ಬೆಟ್ಟ. ತಪ್ಪಲಲ್ಲಿ ಮಲೆ ಮಹದೇಶ್ವರರು ತಪಸ್ಸು ಮಾಡಿದಂಥ ಜಾಗ ಇದು. ಬ ಬಯಲು ಮಾದೇಶ್ವರ ಅಂತ ಹೇಳ್ತೀವಿ ಇದನ್ನು. ಈ ಮಹದೇಶ್ವರರ ಜಾತ್ರೆ ಬಹುಶಃ ವೀರಶೈವ ಪರಂಪರೆ, ಲಿಂಗಾಯತ್ ಪರಂಪರೆಯಲ್ಲಿ ಬಹು ಕಡೆ ಮಾಡ್ಕೊಂಡು ಬರ್ತಾರೆ. ಆ ರೀತಿ ಆ ಪ್ರಕಾರದಲ್ಲಿ ಇಲ್ಲೂ ಕೂಡ ಮಹದೇಶ್ವರ ಜಾತ್ರೆ ಮಾಡ್ತೇವೆ. ಇದು ನಮಗೆ ಗೊತ್ತಿದ್ದ ಗೊತ್ತಿಲ್ಲ, ಹಿಂದೆ ಬಹು ಹಿಂದಿನ ಕಾಲದಿಂದಲೂ ನಡ್ಕೊಂಬಂದಿರತಕ್ಕಂಥ ಜಾತ್ರೆ. ಸಹಸ್ರ ವರ್ಷಗಳ ಇತಿಹಾಸ ಇರ್ಬೋದು, ನಮಗೆ ಅದರ ಬಗ್ಗೆ ಹೆಚ್ಚಿನ ಅರಿವಿಲ್ಲ. ಇಲ್ಲಿ ಊಟ ನಿನ್ನೆ ಏನು ಮಹದೇಶ್ವರನ ಮಾಡ್ತೀವಿ, ನಿನ್ನೆ ರಾತ್ರಿ ಮಾಡಿದ್ದೀವಿ. ಆಗ ಬಂದು ಕಳೆದ ವರ್ಷ ಮುಚ್ಚಿದ್ದ ಆ ಪ್ರಸಾದ ಗುಂಡಿಯನ್ನು ಅವತ್ತು ತೆಗಿತೇವೆ. ಈಗ ಏನು ನೀವು ಕಾಣ್ತಾ ಇದ್ದೀರಿ ಎದುರುಗಡೆ, ಅದೇ ಪ್ರಸಾದ ಗುಂಡಿ. ನಾವು ಊಟ ಮಾಡಿದ್ದ ಎಲೆ ಮತ್ತು ನಾವು ಕೈ ತೊಳಿತಕ್ಕಂಥದ್ದು ಎಲ್ಲ ಅಲ್ಲೇ ಮಾಡಬೇಕು, ಹೊರಗಡೆ ಏನೂ ಮಾಡೋ ಹಾಗಿಲ್ಲ. ಮತ್ತು ಈಗೆಲ್ಲ ಮುಗಿಸ್ಕೊಂಡು ಹೋಗುವಾಗ ಗುರು ಗುರುಗಳ ಪಾದ ಪೂಜೆ ಮಾಡಿ ಅಲ್ಲಿ ಆ ಚಪ್ಪಡಿ ಕಲ್ಲನ್ನು ಮುಚ್ಚಿ ಮಣ್ಣಲ್ಲಿ ನೊರ್ಕೊಂಡ್ಬಿಟ್ಟು ಹೋಗ್ತೇವೆ, ಮಣ್ಣಲ್ಲಿ ಕ್ಲೋಸ್ ಮಾಡ್ಕೊಂಡು ಹೋಗ್ತೇವೆ. ಮತ್ತು ಮುಂದಿನ ವರ್ಷ ತೆಗಿತಕ್ಕಂಥದ್ದು ಈ ಜಾತ್ರೆಗೇನೆ.
ಮಧ್ಯರಾತ್ರಿ ಓಪನ್ ಮಾಡಿದಾಗಲೂ ಕೂಡ ನೀವು ಹೇಗೆ ಹಾಕಿದ್ರೆ ಒಂದು ವರ್ಷ ಆದ್ಮೇಲೆ ಅದೇ ಥರ ಇರುತ್ತೆ.
ಅನ್ನ ಹೆಂಟೆ ಹೆಂಟೆ ಸಿಕ್ಕುತ್ತೆ, ಪ್ರತಿ ವರ್ಷನೂ ನಾವು ಸಿಕ್ಕದ್ ನೋಡಿದ್ದೇವೆ. ಗೋಡಂಬಿ ಹಾಗೆ ಇರುತ್ತೆ, ಕಡಲೆ ಬೇಳೆಗಳು ಹಾಗೆ ಇರುತ್ತೆ, ಎಲೆ ಮಾತ್ರ ಎಲ್ಲ ಕರಿಗೆ ಗೊಬ್ಬರ ಆಗಿರುತ್ತೆ. ಇದು ಇಲ್ಲಿ ಪ್ರತೀತಿ. ನಮಗೆ ನಿಲುಕೋದು ಅದಕ್ಕೆ ವಿಶಿಷ್ಟವಾದ ಜ್ಞಾನ ವಿಜ್ಞಾನ ಅಂತೀವಿ. ಅದನ್ನು ಮೀರಿದಂಥ ಒಂದು ವಿಶಿಷ್ಟವಾದ ಶಕ್ತಿ ಇದೆ, ಅದು ವಿಜ್ಞಾನಕ್ಕೂ ನಿಲುಕದ್ದು, ವಿಜ್ಞಾನಕ್ಕೂ ನಿಲುಕದಂಥದ್ದು ಬೇಕಾದಷ್ಟಿದೆ. ಆ ಥರ ನಾವು ನಂಬ್ಕೊಂಡಿದ್ವಿ. ಸೊ ನಿಮಗೆ ಆ ಬಗ್ಗೆ ಏನಾದರೂ ಕೂಡ ಪರೀಕ್ಷೆ ಮಾಡಬೇಕು ಅಂದರೆ, ಪರಿಶೀಲನೆ ಮಾಡಬೇಕು ಅಂತಂದರೆ ಮುಂದಿನ ವರ್ಷಕ್ಕೇನು ಇವತ್ತು ಮುಚ್ಚೋಗ್ತೀವಿ ನಾವು, ಇವತ್ತು ಮುಚ್ಚೋಗೋವರೆಗೂ ನೋಡ್ಕೊಳ್ಳಿ. ಮತ್ತು ಮುಂದಿನ ವರ್ಷ ನಾವು ಮಧ್ಯದಲ್ಲಿ ಯಾವತ್ತಾರು ಮಾಡ್ಬೋದು. ಮುಂದಿನ ವರ್ಷವೂ ಕಾಯ್ತಕ್ಕಂಥ ಜವಾಬ್ದಾರಿ ನೀವು ಕಾಯ್ಕೊಳ್ಳೋದ ಜವಾಬ್ದಾರಿ ನಿಮ್ಮದು. ಮುಂದಿನ ವರ್ಷ ಬಂದು ತೆಗಿತೀವಿ, ಆವಾಗ ನೋಡಿ ಅದರ ವಸ್ತುಸ್ಥಿತಿ ಏನಿರುತ್ತೆ ಅಂತ. ನಾವಿವತ್ತು ಮುಚ್ಚೋದ್ರೆ ಮತ್ತೆ ಬರೋದಿಲ್ಲ, ಮುಂದಿನ ವರ್ಷಕ್ಕೆ ಬರೋದು. ನಾವು ಚಿಕ್ಕಂದಿನಿಂದಲೂ ನಡ್ಕೊಂಡು ಬರ್ತೀವಿ, ನಮ್ಮ ಅಪ್ಪಾಜದ ಕಾಲದಿಂದಲೂ ನಡ್ಕೊಂಡು ಬರ್ತಾ ಇದ್ದೀವಿ, ಇವತ್ತಿಗೂ ಬರ್ತಾ ಇದ್ದೀವಿ, ಅಂದಿನಿಂದಲೂ ಕೂಡ ನೋಡ್ತಾ ಇದ್ದೀವಿ.
ಮಾತಾಡಿಸ್ತಾ ಇದ್ದೇವಾಗ ಹೇಳ್ತಾ ಇದ್ರು ಬಳ್ಳಾರಿ, ಹರಿಹರ, ಮೈಸೂರು, ಬೆಂಗಳೂರಿಂದೆಲ್ಲ.
ಜಗತ್ತಿನ ಆಗು ಹೋಗುಗಳನ್ನು ತಿಳಿಸುವ ಮೂಲಕ ಜಗತ್ ಪ್ರಸಿದ್ಧವಾಗಿದೆ. ಈ ದೃಷ್ಟಿಯಿಂದ ಜನತೆ ಎಲ್ಲಿ ತಮಗೆ ನೆಮ್ಮದಿ ಸಿಕ್ಕುತ್ತೋ ಅಲ್ಲಿ ಹುಡುಕೊಂಡು ಬರ್ತಾರೆ. ರಾಜ್ಯದ ನಾನಾ ಭಾಗದಿಂದ, ದೇಶದ ನಾನಾ ಭಾಗದಿಂದ. ನಿನ್ನೆ ಬಂದವರೊಬ್ಬರು ಸೇವಾರ್ಥದಾರರು ಬಂದಿದ್ರು ಜಾತ್ರೆಯಲ್ಲಿ, ಸಿಂಗಾಪುರಿಂದ ಬಂದಿದ್ರು. ಇದು ನೀವು ಯಾರು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಸಿಂಗಾಪುರಿಂದ ಬಂದು ಅವರವರ ಸೇವಾರ್ಥ ಮುಗಿಸ್ಕೊಂಡು ಹೋಗಿದ್ದಾರೆ. ಈಗ ಇದಕ್ಕೆ ಯಾವುದೇ ಒಂದು ದ ಒಂದು ಕ ಮಿತಿ ಇಲ್ಲ. ಬರೋ ಹೋಗೋರಿಗೆ ಇಂತಿಂಥ ಇದು ಇಂಥ ಊರಿಗೆ ಸೀಮಿತ ಇದು ಏನಿಲ್ಲ. ಹಾಗೆ ದೇಶದ ರಾಜ್ಯದ ದೇಶದ ಮತ್ತು ಹೊರದೇಶಗಳಿಂದ ಕೂಡ ಭಕ್ತರಿದ್ದಾರೆ, ಬರೋರಿದ್ದಾರೆ.
ಇವತ್ತಿನ ದಿನವನ್ನ, ಈ ಡೇಟನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮೊದಲೇ ನಿಗದಿ ಆಗಿರುತ್ತಾ ಅಥವಾ ಯಾವ ಥರ?
ಪ್ರತಿ ಫಾಲ್ಗುಣ ಮಾಸದ ಹುಣ್ಣಿಮೆ, ಹುಣ್ಣಿಮೆ ಮರುದಿನದಿಂದ ಮೂರು ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಮಾರ್ಚ್ ತಿಂಗಳಲ್ಲಿ ಬರ್ಬೋದು, ಏಪ್ರಿಲ್ ತಿಂಗಳಲ್ಲಿ ಬರ್ಬೋದು. ಯಾಕೆಂದರೆ ಚಾಂದ್ರಮಾನಕ್ಕೂ ಸೌರಮಾನಕ್ಕೂ ವ್ಯತ್ಯಾಸ ಇದೆ. ಅಧಿಕ ಮಾಸ ಬಂದಾಗ ವ್ಯತ್ಯಾಸ ಇರುತ್ತೆ, ಹೀಗೆ ವ್ಯತ್ಯಾಸ ಆಗ್ಬೋದು. ಆದರೆ ಪ್ರತಿ ಫಾಲ್ಗುಣ ಮಾಸದ ಹುಣ್ಣಿಮೆ, ಆ ಹುಣ್ಣಿಮೆಯಿಂದ ಈ ಜಾತ್ರೆ. ಹುಣ್ಣಿಮೆ ಕಳೆದ ಮೂರು ದಿನಕ್ಕೆ ಓಪನ್ ಆಗಲ್ರಿ. ಹುಣ್ಣಿಮೆ ಹಿಂದೆ ಹುಣ್ಣಿಮೆ ದಿವಸದಿಂದ ಜಾತ್ರೆ ಓಪನ್ ಆಗುತ್ತೆ. ಹುಣ್ಣಿಮೆಯ ಮರು ದಿವಸ ಇದು ಇದನ್ನು ಓಪನ್ ಮಾಡ್ತೀವಿ ಪ್ರಸಾದ್ ಗುಡ್ಡೆಯನ್ನು. ಇವತ್ತು ಹುಣ್ಣಿಮೆಯ ಎರಡನೇ ದಿವಸ ಇವತ್ತು ಪ್ರಸಾದ್ ಗುಂಡಿ ಮುಚ್ಚೋದು. ಜೊತೆಗೆ ಇಲ್ಲಿ ಮುತ್ತೈದೆಯರಿಗೆ ಒಂದು ವಿಶೇಷ ಸ್ಥಾನ, ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷ ಸ್ಥಾನ. ಕೋಡಿ ಮಠದ ಕರ್ತೃ ನೀಲಕಂಠ ಸ್ವಾಮಿಗಳು ಅಂತ ಗದ್ದಿಗೆ ಇದೆ. ಅವರ ಸೇವೆ ಮಾಡ್ಕೊಂಡು ಒಬ್ಬ ಪಾಳೆಗಾರ ವಂಶಸ್ಥರಿಗೆ ಮಕ್ಕಳಿರೋದಿಲ್ಲ. ಬಹುವಾಗಿ ಬೇಡ್ಕೊಳ್ತಾರೆ, ನಿನಗೆ ಮಕ್ಕಳ ಫಲ ಇಲ್ಲ ಅಂತ. ಆದರೂ ಬೇಡ್ಕೊಳ್ತಾರೆ, ನಿನಗೆ ಒಂದು ಹೆಣ್ಣು ಮಗು ಆಗ್ತೈತಪ್ಪ, ಆಯಿತು ಹೋಗು. ಅವ್ರ ಅಪ್ಪಣೆ ಅಂತೆ ಅವ್ರಿಗೊಂದು ಹೆಣ್ಣು ಮಗು ಆಗುತ್ತೆ. ಆ ಹೆಣ್ಣು ಮಗು ಬಹಳ ಬ ದೈವ ಸಂಪನ್ನೆ, ಭಕ್ತ ಸಂಪನ್ನೆ ಆಗಿರ್ತಾಳೆ. ಬಂದು ಮಠದಲ್ಲೇ ಸೇವೆ ಮಾಡ್ಕೊಂಡಿರ್ತಾಳೆ. ಅಜ್ಜಯನ ಭಾಳ ಹಚ್ಕೊಂಡಿರ್ತದೆ ಹುಡುಗಿ. ಅಜ್ಜಯನ ಹಿಂಗೆಲ್ಲ ಹೋಗಿ ಇದ್ಕೊಂಡ ಅವರು ಅದು ಜೀವಂತ ಸಮಾಧಿಯಲ್ಲಿರ್ತಕ್ಕಂಥದ್ದು. ಅವರು ಸಮಾಧಿಸ್ಥರಾಗ್ತಕ್ಕಂಥ ಕಾಲದಲ್ಲಿ ಅಜಯ ನನ್ನೆಲ್ಲಿ ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತದೆ ಆ ಮಗು. ಇನ್ನು ಎಂಟು ವರ್ಷದ ಬಾಲಕಿ. ನೀನೇ ಮುಂದಿರಮ್ಮ, ನಿನ್ನ ಹಿಂದೆ ನಾನಿರ್ತೀನಿ ಅಂತಂದ್ಬಿಟ್ಟು ಆ ಹುಡುಗಿಯನ್ನ ಮೊದಲು ಒಳಗೆ ಕಳಿಸಿ ನಂತರ ಇವರು ಲೋಕ ಸಂಚಾರ ಹೋದ್ರಂತೆ. ನಾನು ಬರೋವರೆಗೂ ಇದೀಗೆ ಉರಿತಿರ್ಬೇಕು ದೀಪ, ದೀಪ ಉರಿತಿತ್ತಂತೆ. ಅವ್ರು ಬಂದ ನಂತರ ಕೆಲವು ಕುರುಹುಗಳನ್ನು ಹೇಳಿದ್ರಂತೆ, ಅದು ತೆಗೆದು ನೋಡಿದ್ರಿ ಎಲ್ಲ.
ಕಾಯಿ ಒಡೆಯುತ್ತೆ. ಹಾಗೆಲ್ಲ ಬಂದು ಅವರು ಕೂಡ ಒಳಗೆ ಹೋಗ್ತಾರೆ. ಒಳಗೆ ಹೋಗಿ ಅಲ್ಲೇ ತಪಸ್ಸಿಗೆ ಕೂರ್ತಾರೆ. ಅವ್ರು ಏನು ಅಂತ ಗೊತ್ತಲ್ಲ. ಆಮೇಲೆ ಕೆಲವು ಸೂಕ್ಷ್ಮಗಳನ್ನು ಹೇಳಿರ್ತಾರೆ. ಈ ಸೂಚನೆಗಳಾದಾಗ ತನ್ನಷ್ಟಕ್ಕೆ ತಾನೇ ಶಂಕು ಜಾಗಟೆಗಳು ಬಾರಿಸ್ತವೆ, ಇಟ್ಟಿರ್ತಕ್ಕ ಒಡೆದಿಟ್ಟಿರ್ತಕ್ಕಂಥ ಕಾಯಿ ಒಂದಾಗುತ್ತೆ, ಕುಯ್ದಿರ್ತಕ್ಕಂಥ ನಿಂಬೆಹಣ್ಣು ಒಂದಾಗುತ್ತೆ. ಆಗ ನೀವು ಗದ್ದಿಗೆಯನ್ನು ಮುಚ್ಚಿ, ಅಲ್ಲಿವರೆಗೂ ಮುಚ್ಚಬೇಡಿ. ಮತ್ತದು ನೆಲದಿಂದ ಮೇಲ್ಭಾಗ ಮಾಡಿರ್ತಕ್ಕಂಥದ್ದು ನೆಲಮಾಳಿಗೆಯಲ್ಲಿ ಕಲ್ಲು ಚಪ್ಪಡಿಯನ್ನು ನಿಲ್ಲಿಸಿ ಅದರ ಮೇಲಂಗೆ ಮುಚ್ಚಿರ್ತಕ್ಕ ಈಗ ಆದಾಗ ಮಾಡಿ ಅಂತ ಹೇಳಿದ್ರಂತೆ. ಅವ್ರು ಹೇಳಿದಂತೆ ಒಂಬತ್ತು ದಿನಗಳ ನಂತರ ಆ ಕುರು ಆಯ್ತಂತೆ. ಆವಾಗ ಪುಷ್ಪವೃಷ್ಟಿ ಸುರಿತು ಅಂತಾರೆ. ಅವೆಲ್ಲ ನಾವು ಕಾಣೋದು, ಯಾಕೆಂದರೆ ಸಾವ ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಆಗ ನಡೀತಂತೆ. ಹಾಗೆ ಆ ನೀಲಮ್ಮನವರು ಅಲ್ಲಿ ಮುಂಚೆ ಕಾಯಕ ಆಗಿದ್ರಿಂದ ಅವರ ಹೆಸರನ್ನೇ ಮುಂದಿಟ್ಕೊಂಡು ನೀಲಮ್ಮ ಅಜ್ಜಯ್ಯ, ನೀಲಮ್ಮ ಅಜ್ಜಯ್ಯನ ಗದ್ದಿಗೆ ಅಂತ ಹೇಳ್ತೀವಿ, ಕರ್ತೃ ಗದ್ದಿಗೆಯನ್ನು. ಅವರ ಒಂದು ಹೆಸರಿನಲ್ಲೇ ಇಲ್ಲಿ ಇವತ್ತು ಮುತ್ತೈದರ ಸೇವಾ ನಡೆಯುತ್ತೆ.
ಏನು ಮುತ್ತೈದೆಯರ ಸೇವೆ ಅಂದ್ರೆ?
ಮುತ್ತೈದರ ಸೇವಾ ಅಂದರೆ ಅಲ್ಲಿ ಕೆಲವೊಂದು ಪದ್ಧತಿ ಇದೆ. ಆ ಪದ್ಧತಿಯ ಪ್ರಕಾರ ಕವಡೆ ಶಾಸ್ತ್ರ ಅದನ್ನು ಕೇಳ್ತಾರೆ. ಯಾವ ಹೆಣ್ಣಿನ ಬಲಕ್ಕೆ ಬರ್ತದೋ ಅವ್ರಿಗೆ ಹೇಳ್ತಾರೆ, ಅಮ್ಮ ತಾಯಿ ನಿನಗೆ ವರ್ಷ ಮುತ್ತೈದೆ ಪಟ್ಟ ಒಲ್ದು ಬಂದದ, ನೀನು ಇಂತಿಂಥ ಆಚಾರ ವಿಚಾರಗಳಲ್ಲಿ ಹೀಗಿರಬೇಕು ಅಂತ ಹಿಂದಿನ ದಿವಸ ತಿಳಿಸ್ತೇವೆ. ಆ ತಾಯಿ ನಿನ್ನೆಯಿಂದ ಉಪವಾಸ ಇದ್ದಿರ್ತಾರೆ. ಇವತ್ತು ಬೆಳಿಗ್ಗೆ ಕರ್ಕೊಂಬಂದು ಎಲ್ಲ ಅಲ್ಲಿ ಒಂದು ಮಂಟಪ ಇದೆ, ಆ ಮಂಟಪದಲ್ಲಿ ಅವ್ರಿಗೆ ಕೂತ್ಕೊಳ್ತಾರೆ. ಅಲ್ಲಿ ಕೆಳಗಡೆ ಬಾವಿಯಲ್ಲಿ ಹೋಗಿ ಗಂಗಮ್ಮನವ್ರು ಮಾಡ್ಕೊಂಡು ಬಂದು ಅಲ್ಲಿ ಕೂತ್ಕೊಂಡು ಎಲ್ಲ ಕೂರಿಸಿ ಎಲ್ಲ ಹೆಣ್ಣು ಮಕ್ಕಳು ಬಂದು ಅವರಿಗೆ ಉಡಿ ತುಂಬ ಕಾರ್ಯಕ್ರಮ ಮಾಡ್ತಾರೆ. ಅವ್ರಿಗೆ ಅರಶಿನ ಹಣೆಗೆ ಅರಶಿನ ಕುಂಕುಮ ಇಟ್ಟು ಉಡಿ ತುಂಬ ಕಾರ್ಯಕ್ರಮವನ್ನು ಮಾಡ್ತಾರೆ. ಇದು ಮುತ್ತೈದೆಯರಿಗೆ ಇದಕ್ಕಿಂತ ದೊಡ್ಡ ಭಾಗ್ಯ ಒಂದಿಲ್ಲ ಅಂತಕ್ಕಂಥದ್ದು ನಮ್ಮ ಹಿಂದೂಗಳ ಸಂಸ್ಕೃತಿ. ಆ ಒಂದು ಪ್ರತೀಕವಾಗಿ ಇಲ್ಲಿ ಮುತ್ತೈದೆಯರ ಸೇವೆ ಮಾಡ್ತೇವೆ.
ಅಂದ್ರೆ ಈ ಎಲ್ಲ ಕಾರ್ಯಗಳು ಕೂಡ ಮಠದ ಶ್ರೀಗಳ ಸಾರಥ್ಯದಲ್ಲೇ ನಡೀತದೆ.
ಅವರು ಎಲ್ಲ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಅವರೇ ಕಾರಣೀಭೂತರು. ಅವರ ಅಧ್ಯಕ್ಷ, ಅವರ ಅಪ್ಪಣೆ ಪ್ರಕಾರನೇ ನಡಿಬೇಕು. ಪ್ರತಿಯೊಂದು ಜಾತ್ರೆ ಮತ್ತು ಮಠದಲ್ಲಿ ನಡೀತಕ್ಕಂತಹ ನವರಾತ್ರಿ ಇದು ಕಾರ್ಯಕ್ರಮ ಆಗ್ಬೋದು, ಅಥವಾ ಶ್ರಾವಣ ಮಾಸದ ಕಾರ್ಯಕ್ರಮ, ಪ್ರತಿಯೊಂದು ಕೂಡ ಅವರ ಮಾರ್ಗದರ್ಶನ ಮತ್ತು ಅವರ ಅಪ್ಪಣೆ ಪ್ರಕಾರನೇ ನಡೀತಕ್ಕ. ಪುಣ್ಯ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಪುಣ್ಯಶಾಲಿಗಳು, ಆ ನಾವು ಪುಣ್ಯಶಾಲಿಗಳು. ಆದರೆ ಆ ಪುಣ್ಯ ನೆಲದಲ್ಲೂ ಇದ್ಕೊಂಡು ಆ ಪುಣ್ಯವನ್ನು ನಾವು ಅನುಭವಿಸ್ತಾ ಇದ್ರೆ ಉಣ್ಣೆ ಕೆಚ್ಚಲೊಳಿದ್ದು ಉಣ್ಣದದು ನೊರೆವಾಲ. ಉಣ್ಣೆ ಹಸುವಿನ ಹಾಲಿನ ಕೆಚ್ಚ ಕೆಚ್ಚಲನ್ನ ಕೆಚ್ಕೊಂಡಿರುತ್ತೆ, ಆದ್ರೆ ಅದು ರಕ್ತ ಕುಡಿಯುತ್ತೆ. ಹಾಗೆ ನಾವು ಇಂಥ ಪುಣ್ಯದ ನೆಲದಲ್ಲಿ ಹುಟ್ಟಿ ನಮ್ಮ ಪಾಪವನ್ನು ಕಳೆದು ಪುಣ್ಯವನ್ನು ಕಟ್ಟಿಕೊಳ್ಳದೇ ಇದ್ರೆ ನಮ್ಮಂಥ ಪಾಪಿಗಳು ಮತ್ತೊಬ್ಬರಿಲ್ಲ. ಕೊರೋನಾ ಮ ಬರೋಕ್ಕೆ ಮುಂಚಿತವಾಗಿ ಸುಮಾರು ಮೂರ್ನಾಲ್ಕು ತಿಂಗಳು ಹಿಂದೆ ಮುಂಚಿತವಾಗಿ ಹೇಳಿದರು. ಹೇಳೋದಕ್ಕೆ ಹೆಸರಿಲ್ಲದೆ ಇರ್ತಕ್ಕಂಥ ಒಂದು ಕಾಯಿಲೆ ಬಂದು ಭಾಳ ರೋಗ ಕಾಡುತ್ತೆ. ನಮ್ಮ ದೇಶದಲ್ಲಿ ಹೆಚ್ಚು ಕಾಡೋದಿಲ್ಲ, ಆದ್ರೆ ಬೇರೆ ದೇಶದಲ್ಲಿ ಭಾಳಷ್ಟು ಕಾಡುತ್ತದು, ಕ್ರಮೇಣ ದೂರ ಆಗುತ್ತೆ. ಆದ್ರೆ ಬಂದ ತಕ್ಷಣ ಹೋಗಲ್ಲ, ಮೂರ್ನಾಲ್ಕು ವರ್ಷ ಕಾಡುತ್ತೆ ಅಂತ ಹೇಳಿದ್ರು. ಅದನ್ನು ನಾವೆಲ್ಲ ಕ ಕಂಡು ಅನುಭವಿಸಿದ್ದೇವೆ ಈಗ ಕೊರೋನಾದನ್ನು.
ಈ ಜಲಪ್ರಳಯದ ಬಗ್ಗೆನೂ ಕೂಡ ಹೇಳಿದರು, ಬಾಂಬ್ ಇದ್ರ ಬಗ್ಗೆನೂ ಕೂಡ ಹೇಳಿದರು, ಅದನ್ನು ಕೂಡ ಕಂಡಿದ್ದೇವೆ. ಹೀಗೆ ಹೇಗೆ ಅವರವರ ತೀರ್ಮಾನಕ್ಕೆ ಬಿಟ್ಟಿದ್ದು. ಇಂಥ ಹಲವಾರು ನಿದರ್ಶನಗಳು. ಇಂದಿರಾ ಗಾಂಧಿ ಬಂದು ಹೋಗಿದ್ದಾರೆ, ಅವ್ರಿಗೂ ಕೂಡ ಇದೇ ರೀತಿ ಅವ್ರಿಗೂ ಹೇಳಿದರು. ಹಸ್ತದ ಗುರುತು ಕೊಟ್ಟಿದ್ದು. ಚಿಕ್ಕಮಗಳೂರಿಗೆ ಅವರು ಎಲೆಕ್ಷನಲ್ಲಿ ಸೋತಾಗ ಬಂದು ಇಲ್ಲಿ ಕೇಳ್ತಾರೆ, ಅವರಿಗೆ ಹಸ್ತದ ಗುರುತನ್ನು ಚಿಹ್ನೆಯನ್ನು ಕೊಟ್ಟಿದ್ದು ಕೋಡಿಮಠ. ಕೋಡಿಮಠದಿಂದ ಅವ್ರಿಗೆ ಹಸ್ತದ ಗುರುತು ಕೊಟ್ಟಿದ್ದು. ಮತ್ತು ಅವರ ಮಗನ ಸಾವಿನ ಬಗ್ಗೆನೂ ಕೂಡ ಮುಂಚೆನೇ ತಿಳಿಸಿದ್ರು. ಹೀಗೆ ಅನೇಕ ವಿಷಯಗಳು, ಸುಮಾರು ವಿಷಯಗಳಿದೆ ಇಂಥವು. ಮತ್ತು ಕೋಡಿಮಠದ ಹಿಂದಿನ ಇವರ ಹಿಂದಕ್ಕೆ ಹೋದ್ರೆ ನಾವು ಶಿವಲಿಂಗಜ್ಜಿ ಅವರು ಅಂತ, ಇವರಿಗಿಂತ ಹಿಂದೆ ನಾಲ್ಕೈದನೇವರು ಬಹಳ ಪವಾಡ ಪುರುಷರವರು, ಮಹಾ ತಪಸ್ವಿಗಳು. ಕೋಟಿ ಕೋಟಿ ಜಪ ಮಾಡಿ ಇವತ್ತೇನು ಇವರು ಓದ್ ಹೊತ್ತಿಗೆಯನ್ನು ಓದ್ತಾರಲ್ಲ, ಆ ಹೊತ್ತಿಗೆ ಅವರು ಬರೆದಿಟ್ಟದ್ದು, ಅವತ್ತು ಬರೆದಿಟ್ಟದ್ದು. ಇವಾಗ ಅವ್ರು ಹೇಳ್ತಾರೆ, ನೀನು ಇಂತಲ್ಲಿದ್ದೀಯ ಈಗ ಅಂದರೆ ಅವತ್ತು ಬರೆದಿದ್ರು ನನ್ನ ಇವತ್ತು ಬರೀತಾರೆ ನನ್ನ ಅಂತ ಮಹಾನ್ ತಪಸ್ವಿಗಳು. ಒಬ್ಬ ಇಲ್ಲಿ ಅರಸಿಕೆ ನಮ್ಮ ಹಾರ್ನಳ್ಳಿ ತಾಲೂಕು ಹೆಡ್ ಕ್ವಾರ್ಟರ್ ಅವಾಗ ಇಲ್ಲಿ ಒಬ್ಬರು ತಹಶೀಲ್ದಾರರು, ಬ್ರಿಟಿಷ್ ಗೌರ್ಮೆಂಟಲ್ಲಿ ತಹಶೀಲ್ದಾರಿನ ಎಷ್ಟು ಪವರ್ ಗ ಫುಲ್ ಗ ಪ್ಲೇ ಹುದ್ದೆ ಅದು. ಅವರ ಹೆಸರು ಆ ಶಾಸ್ತ್ರ ಆವಾಗ ಆ ತಹಶೀಲ್ದಾರ್ನ ಮಾಮಲೆದಾರ ಮಾಮಲೆದಾರ ಅಂತ ಕರಿತಿದ್ರು. ಲಕ್ಷ್ಮಮ್ಮ ಅಂತ ಅವ್ರ ಹೆಂಗಸ್ರು. ಅವರಿಗೆ ಮುಖದಲ್ಲೆಲ್ಲ ತುನ್ನು ಆವರಿಸ್ಬಿಟ್ಟಿದೆ. ಮುದ್ದಾದ ಹೆಣ್ಣು ಮಗಳಿಗೆ ತುನ್ನು ಬಂದರೆ ಅವ್ರಿಗೆ ಎಷ್ಟೋ ಲಕ್ಷಣ ಅನ್ಸ್ಕೊಳುತ್ತೆ. ಸೊ ಅಲ್ಲಿ ಯಾರೋ ಇದ್ದವ್ರು ಹೇಳಿದ್ರಂತೆ, ಆ ಕೋಡಿ ಮಠದ ಆ ಸ್ವಾಮಿಗಳ ಹತ್ರಕ್ಕೆ ಹೋಗು, ನಿನ್ನ ತುನ್ನು ರೋಗ ಹುಷಾರಾಗುತ್ತೆ ಅಂತ. ಯಾರೋ ಅವ್ರ ಜವಾನ್ ಅಂತ ಮಾಮಲೆದಾರ ಅಂತಂದರೆ ಬೇಕಾದಷ್ಟು ಜನ ಜೊತೆ ಬರೋರು ಇದ್ದಾರಲ್ಲ, ಜಟ್ಕ ಗಾಡಿ ತೊಗೊಂಡ್ರು, ಕರ್ಕೊಂಡ್ರು, ಏನು ಬೇಕು ಹಣ್ಣು ಕಾಯಿ ಕರ್ಪೂರ ಎಲ್ಲ ತೊಗೊಂಡು ಅವ್ರನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಮುಂದೆ ಮಾನವಿ ಮಂಟಪ ಅಂತ ಇದೆ ಮಠದಲ್ಲಿ, ಅಲ್ಲಿ ಕೂತಿದ್ದಾರೆ. ಇದೇ ಸ್ವಾಮಿಗಳೇ ಕೂತಿದ್ದಾರೆ. ತುಂಬ ಸಾಧಾರಣ ಬಟ್ಟೆ, ಒಂದು ಕೌಪಿನ ಹಾಕ್ಕೊಂಡು ಮೇಲೊಂದು ಒಬ್ಬ ಬಟ್ಟೆ ಹಾಕ್ಕೊಂಡು ಟವಲ್ ಹಾಕ್ಕೊಂಡು ಕೂತಿದ್ದಾರೆ. ಹಾಗೇನೆ ಅವರಿಗೆ ಅವರನ್ನು ನೋಡಿ ಒಬ್ಬರು ಸ್ವಾಮಿಗಳು ಅಂತ ಗುರ್ತು ಮಾಡೋಕ್ಕಾಗಿಲ್ಲ. ಹೇ ಅಜ್ಜ, ಇಲ್ಲೊಬ್ಬರು ಸ್ವಾಮಿಗಳಿರೋದಂತಾರೆ, ಎಲ್ಲಿದ್ದಾರಪ್ಪ ಅಂತ ಕೇಳಿದ್ದಾರೆ. ಯಾಕಮ್ಮ ಅಂತ ಕೇಳಿದ್ದಾರೆ ಅವರು. ಯಾಕೋ ತಾಯಿ ಅಂತ ಕೇಳಿದ್ದಾರೆ. ಏ ಸ್ವಾಮಿ ನೋಡ್ಬೇಕಾಗಿತ್ತು ನಾನು, ನಂಗೆ ಹಿಂಗೆ ತೊಂದರೆ ರೋಗ ಇತ್ತು, ಅದಕ್ಕೆ ನೋಡೋಕೆ ಕೇಳಿದ್ರು, ಬಂದೇನೆ. ಆ ಮಠದ ಒಬ್ಬ ಭಕ್ತ, ಇಲ್ಲೇ ಪಕ್ಕದ ಸಸಿವಾಳ ಅಂತ ಒಂದು ಊರಿದೆ, ಇದೆ ಅರಸೀಕೆರೆ ತಾಲೂಕಲ್ಲಿ. ಆ ಸಸಿವಾಳದ ಒಬ್ಬ ಭಕ್ತ ಮುರಳಪ್ಪ ಅಂತ, ಅವನಿಗೆ ಒಂದು ಅಭ್ಯಾಸ, ಎಲೆ ಅಡಿಕೆ ತಿಂತಕ್ಕಂಥದ್ದು, ತಂಬಾಕು ತಿಂತಕ್ಕಂಥದ್ದು. ಬಾಯಿ ತುಂಬ ತಂಬಾಕು ತುಂಬ್ಕೊಂಡ್ಬಿಟ್ಟಿದ್ದಾನೆ. ಗುರುಗಳು ಹೇಮಳಪ್ಪ ಬಾಯ್ಲಿ ಅಂದರು. ಗುರುಗಳು ಕರಿತಾ ಇದ್ದಾರೆ, ಹೋಗದೆ ಬಿಡಂಗಿಲ್ಲ. ಹೋಗಿ ಬಾಯಿ ತೊಳ್ಕೊಂಬರಕ್ಕೆ ಹೋದ್ರೆ ತಡ ಆಗುತ್ತೆ, ಗುರುವಿನ ಅಪ್ಪಣೆ ಮೀರಂಗಿಲ್ಲ. ಓಡಿ ಬಂದ, ಬಾಯಲ್ಲಿ ತುಂಬ್ಕೊಂಡೆ ಓಡಿ ಬಂದ ಅಂದ್ಕೊಂಡು. ಉಗುಳಿಗಳು ಮಖಕ್ಕೆ ಅಂದರು. ಅವನಿಗೆ ಹೇಗಾಗಬೇಡ, ಸರಿ, ಗುರುವಿನ ಅಪ್ಪಣೆ ಉಗುಳಿದ. ಆ ಅಮ್ಮಗೆ ಸಿಟ್ಟು ಬಂತು. ಮಾಮಲೆದಾರನ ಹೆಂಡ್ತಿ ಸಿಟ್ಟಿನಿಂದ ಹೋದ್ಲು ಮನೆಗೆ. ಮನೆಗೆ ಹೋಗಿ ಅಳ್ತಾ ಮಲ್ಕೊಂಡ್ಬಿಟ್ಲು. ಸಾಯಂಕಾಲ ಗಂಡ ಬಂದು ಎಬ್ಬಿಸ್ತಾನೆ. ಕೂಗಿ ಎಬ್ಬಿಸಿದಾಗ ಹೋಗಿ ಅವಳು ಸಿಟ್ಟು ಬಂದೆಲ್ಲ ಹೇಳ್ತಾಳೆ, ಹೀಗೆಲ್ಲ ಮಾಡಿಬಿಟ್ಟ ಸ್ವಾಮಿ, ಅವನಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕು ನೀವು, ಹೀಗೆಲ್ಲ ಮಾಡಿದ ಅವನಿಗೆ ಎಷ್ಟು ಸೊಕ್ಕು, ಹೀಗೆಲ್ಲ ಮಾತಾಡ್ತಾಳೆ. ಕೃಷ್ಣಯ್ಯಂಗಾರ್ ಅಂತ ಅವ್ರ ತಹಶೀಲ್ದಾರ್ ಹೆಸರು. ಈಕೆ ಲಕ್ಷ್ಮಮ್ಮ. ಹೋಗು ಮುಖ ತೊಳ್ಕೊ ಮೊದಲು ಅಂದಂತೆ. ಹೋಗು, ಹಂಗೆ ಇದೆಯಲ್ಲ, ಹೋಗಿ ಮುಖ ತೊಳ್ಕೊ, ಸ್ನಾನ ಮಾಡ್ಕೊಂಡು ಬಾ, ಎಂಜಲ್ ಮುಖ ಯಾಕೆ ಇಟ್ಕೊಂಡು ಕೂತಿದ್ದೀಯಾ? ಹೋಗಿ ಆ ಅಮ್ಮ ಎಲ್ಲ ಸ್ನಾನ ಮಾಡ್ಕೊಂಡು ಬರ್ತಾಳೆ. ಸ್ನಾನ ಮಾಡ್ಕೊಂಡು ಬಟ್ಟೆ ಉಟ್ಕೊಂಡು ಬಂದು, ಹೋಗು ತಲೆ ಬಾಚ್ಕ ಮುಖ ನೋಡ್ಕೋ ಕನ್ನಡಿಯಲ್ಲಿ. ಕನ್ನಡಿಯಲ್ಲಿ ಮುಖ ನೋಡ್ತಾಳಂತೆ, ಒಂದು ಸ್ವಲ್ಪ ಓದ್ತೊಂದಿರಲ್ವಂತ. ಆಕ ಆಕೆ ತುಂಬ ಭಯದಿಂದ ಹೆದರಿಕೆಯಿಂದ ತನ್ನ ಗಂಡನ ಹತ್ರ ಬಂದು ಈಗೀಗ ಆಗೋಯ್ತು, ತಪ್ಪು ಮಾಡಿದೆ. ಸರಿ, ಮತ್ತೆ ಗಂಡ ಹೆಂಡ್ತಿ ಇಬ್ಬರು ಕೂಡ ಮಠಕ್ಕೆ ಬರ್ತಾರಂತೆ. ಈಗ ಆಗೋಯ್ತು ಬಿಡಮ್ಮ, ಅದು ನಿನ್ನ ಇದಲ್ಲ, ನಿನಗಿರ್ತಕ್ಕಂಥ ನೋವು ಅದು ಹೇಳಿದ್ಯಾ. ಆದರೂ ಒಂದು ಕುರುಹಾಗಿ ಆ ತುಟಿಯ ಒಂದು ಮೂಲೆಯಲ್ಲಿ ಒಂದು ಸ್ವಲ್ಪ ತೊನ್ನಿನೊಂದು ಚುಕ್ ಒಂದು ಚುಕ್ಕೆ ಅಷ್ಟು ಉಳಿದಿರುತ್ತೆ. ಇದೊಂದಿಷ್ಟು ಉಳಿತಲ್ಲ ಬುದ್ಧಿ, ಗುರುನಿಂದನೆಯ ಒಂದು ಕುರುಹು ನಿನ್ನ ವಂಶದಲ್ಲಿಯೇ ಇರುತ್ತೆ ಅಂತ ಹೇಳಿದ್ರಂತೆ. ನಿನಗಷ್ಟೇ ಅಲ್ಲ, ನಿನ್ನ ವಂಶದಲ್ಲಿಯೇ ಗುರುನಿಂದನೆಯ ಕುರುಹು ಉಳಿಯುತ್ತೆ. ನೀನು ಗುರುವನ್ನು ನಿಲ್ಲಿಸಿದೆಯಲ್ಲ, ಅದ್ರ ಕುರುಹಾಗಿ ಇದ್ದಿದ್ದೇ ಇರುತ್ತೆ ಅಂತ ಹೇಳಿದ್ರಂತೆ. ಇವತ್ತಿಗೂ ಅವರ ವಂಶದಲ್ಲಿ ಒಂದು ಮಗುವಿಗೆ ಆ ಥರ ಬಂದಿದಂತೆ. ಇದು ಪದ್ಧತಿ ಇಲ್ಲಿದೆ. ಹೀಗೆ ಆ ಶಿವಲಿಂಗ ಸ್ವಾಮಿಗಳು ಮಹಾನ್ ಪವಾಡ ಪುರುಷರು. ಅವರ ಪವಾಡದಿಂದಲೇ ನಮ್ಮ ಈಗಿನ ಗುರುಗಳು ಕೂಡ ಈ ಮಠವನ್ನು ಭುವನದ ಹತ್ರಕ್ಕೆ ಕೊಂಡೊಯ್ದಿದ್ದಾರೆ. ಅನೇಕ ಶಾಖೆ ಶಿಕ್ಷಣ ಸಂಸ್ಥೆಗಳೆಲ್ಲ ಮಾಡಿ ಮಠವನ್ನು ನಡೆಸ್ತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.